ಆದ್ರೆ ಎಲೆ ನಮ್ದು, ಊಟ ನಿಮ್ದು, ಇಲ್ಲ ಊಟ ನಮ್ದು, ಎಲೆ.
ನಮಸ್ಕಾರ ವೀಕ್ಷಕರೇ, ಎರಡನೇ ದಿನದ ಶಿಬಿರಕ್ಕೆ ಎಲ್ಲರಿಗೂ ಸ್ವಾಗತ.
Let's go.
ಇವತ್ತಿನ ದಿನ ಹೇಗಿತ್ತು ಅನ್ನೋದು ನೋಡೋಣ ಬನ್ನಿ. ನಮಗೆ ಜಿಲ್ಲಾ ಪಂಚಾಯತ್ ಆಪೋಸಿಟಲ್ಲೇ ನಮಗೆ ರೂಮ್, ತರಬೇತಿ ಕೇಂದ್ರದಲ್ಲೇ ರೂಮ್ ವ್ಯವಸ್ಥೆ ಮಾಡಿದರು. ಅದ್ಭುತವಾಗಿತ್ತು. ಅಲ್ಲೇ ನಾವು ಬೆಳಗ್ಗೆ ಐದುವರೆಗೆ ಎದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಬೆಳಗ್ಗೆ ಯೋಗ ಕ್ಲಾಸ್ ಇದೆ ಅಂತ ಹೇಳಿದ್ರು. ಆಯಿತು ಅಂತ ನಾವು ಮತ್ತು ನಮ್ಮ ಮಂಡ್ಯ ಬಾಯ್ಸ್, ಚಾಮರಾಜನಗರ ಮತ್ತು ಮಂಡ್ಯ ಬಾಯ್ಸ್ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಲೈನ್ ನಿಂತಿದ್ದೀವಿ. ನಂತರ ಇವಾಗ ಯೋಗ ಕ್ಲಾಸ್ ಇದೆಯಂತೆ. ಇವತ್ತು ಅದ್ಭುತವಾದ ದಿನ, ಯಾಕಂದರೆ ಎಲ್ಲರೂ ಕೊನೆವರೆಗೂ ವೀಡಿಯೋ ನೋಡಬೇಕು. ಎರಡನೇ ದಿನ ಮಾತ್ರ ಏನೋ ಒಂಥರ ಅದ್ಭುತವಾದ ದಿನ, ಒಳ್ಳೊಳ್ಳೆ ಕಂಟೆಂಟ್ ಇದೆ ನೋಡಿ ಪ್ಲೀಸ್ ವೀಕ್ಷಕರೇ. ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ಯೋಗ ಕ್ಲಾಸ್ಗೆ ಜಾಯ್ನ್ ಆದ್ವಿ. ಇಲ್ಲಿ ಪತಂಜಲಿ ಯೋಗ ವತಿಯಿಂದ ಮೇಡಮ್ ಬಂದಿರು, ಅದ್ಭುತವಾಗಿ ಹೇಳ್ಕೊಟ್ರು. ಎಲ್ಲ ಪದನೂ ಕನ್ನಡ, ಅಚ್ಚ ಕನ್ನಡದಲ್ಲೇ ತಿಳಿಸ್ಕೊಟ್ರು. ನಮ್ಗೆ ನಿಜಕ್ಕೂ ಒಂಥರ ಏನೋ ಖುಷಿ ಆಯಿತು. ಯೋಗನೂ ಸಹ ಅದ್ಭುತವಾಗಿತ್ತು. ಆದರೆ ವಜ್ರಾಸನ ಅಂತ ಇತ್ತು ಮಾತ್ರ, ಅದು ಮಾತ್ರ ಕೂತಕ್ಕಾಗಲಿಲ್ಲ. ಮೇಡಮ್ ಸಾಕು ಸಾಕು ಅಂತಿದ್ವಿ. ಅದಾದ ನಂತರ ನಾವೆಲ್ಲರೂ ಯೋಗ ಮುಗಿಸ್ಕೊಂಡು ಎಲ್ಲರೂ ರೂಮ್ಗೆ ತೆರಳಿದ್ವಿ. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಮತ್ತೆ ಮತ್ತೆ ಅಲ್ಲಿ ಹೋಗ್ಬೇಕಲ್ವ, ಇವತ್ತು ಪ್ರೋಗ್ರಾಮ್ ಇದೆ ಮಂಡ್ಯದ ಅಂಬೇಡ್ಕರ್ ಹಾಲಲ್ಲಿ. ಅದಕ್ಕೋಸ್ಕರ ನಾವೆಲ್ಲ ರೂಮ್ಗೆ ಹೋಗ್ಬಿಟ್ಟು ನಂತರ ವ್ಯಾನ್ ಬಂತು. ವ್ಯಾನ್ ಹತ್ಕೊಂಡು ಎಲ್ಲ ತಿಂಡಿ ಮಾಡ್ಕೊಳ್ಳೋಣ ಫಸ್ಟು ಅಂದ್ಬಿಟ್ಟು ವ್ಯಾನ್ ಹತ್ಕೊಂಡು ಹೋದ್ವಿ. ಹೋದ ನಂತರ ಅಲ್ಲಿ ತಿಂಡಿ ಕೊಟ್ಟರು, ಒಳ್ಳೆ ರವೆ ಇಡ್ಲಿ ಮತ್ತು ಬಿಸಿ ಬಿಸಿ ವಡೆ ತಿಂದ್ಕೊಂಡು ನಮ್ಮ ಮಂಡ್ಯ ಅಂಬೇಡ್ಕರ್ ಭವನದ ಹತ್ರ ಎಲ್ಲ ವ್ಯಾನಲ್ಲಿ ಬಂದ್ವಿ ಸುರಕ್ಷಿತವಾಗಿ. ಎಲ್ಲ ಖುಷಿ ಖುಷಿಯಿಂದ ಬಂದ್ವಿ. ಬನ್ನಿ ನಮ್ಮ ಮಂಡ್ಯ ಅಂಬೇಡ್ಕರ್ ಭವನವನ್ನು ವೀಕ್ಷಿಸೋಣ ಬನ್ನಿ. ಸ್ವಾಗತ ಸುಸ್ವಾಗತ. ಇಲ್ಲೇ ನಮಗೆ ಕಾರ್ಯಕ್ರಮ ಏರ್ಪಡಿಸಿದ್ರು. ಇವತ್ತು ಇಲ್ಲಿ ವಿವಿಧ ವಿವಿಧ ಹಲವಾರು ಅದ್ಭುತವಾದ ಕಾರ್ಯಕ್ರಮ ನಡೀತೆ. ಎಲ್ಲರೂ ಸಹ ವೀಕ್ಷಣೆ ಮಾಡಬೇಕು, ಯಾಕಂದರೆ ಇದೊಂದು ಅದ್ಭುತವಾದ ದಿನ ಅಂತ ಹೇಳ್ಬೋದು. ಇಲ್ಲಿ ನಮ್ಗೆ ಮೊದಲು ಎಲ್ಲರನ್ನೂ ಜೊತೆ ಬೆರಿಬೇಕು, ಎಲ್ಲರ ಜೊತೆ ಗೊತ್ತಾಗಬೇಕು ಅಂದ್ಬಿಟ್ಟು ಎಲ್ಲರನ್ನೂ ಒಂದು ಕಡೆ ಕುಂತ್ಬಿಟ್ಟು ಎಲ್ಲ ಕಾಲೇಜಿಂದ ಒಂದೊಂದೊಬ್ಬರನ್ನ ಟೀಮ್ ಮಾಡಿದ್ರು. ಒಂದು ಎರಡು ಅಂತ ಮಾಡಿಬಿಟ್ಟು ಟೀಮ್ ವಿಭಜನೆ ಮಾಡಿದ್ರು. ಆ ಟೀಮ್ಗೆ ಒಂದೊಂದು ನೇಮ್ ಕೊಟ್ಟರು. ನಮ್ಮದು ಒಂದು ಸಹ ಟೀಮ್ ಮಾಡಿದ್ರು, ಏಳನೇ ಟೀಮು. ನಮ್ಮ ಟೀಮ್ ಹೆಸರು ಪಾಪನಾಶಿನಿ ಅಂತ ಬಂತು ಟೀಮು. ಓಕೆ ಅಂದ್ಬಿಟ್ಟು ನಾವು ಏಳನೇ ಟೀಮ್ ಅಂತ ಎಲ್ಲ ಕಾಲೇಜಿನವ್ರು ಕೂತಿದ್ವಿ.
ವಾಲಂಟಿಯರ್ಸ್ ಡಿಸಿಪ್ಲಿನ್, ಎರಡನೇದು ಟೈಮ್ maintenance, time management ಅಂತ ಕರಿತೀವಿ.
ಏನಂದರೆ ನಮಗೊಂದು ಇದೊಂದು ಟೀಮ್ನಲ್ಲಿ ಎಲ್ಲರೂ ಹುಡುಗರೇ ಆಗ್ಬಿಟ್ರು, ಯಾರು ಹುಡುಗಿರಿಲ್ಲ. ಒಳ್ಳೇದಾಯಿತು, ಯಾಕಂದರೆ ಹುಡುಗಿ ಕಾಟ ತಡೆಯೋಕ್ಕಾಗಲ್ಲ, ಅದಕ್ಕೋಸ್ಕರ ಹುಡುಗರೇ ಇದ್ವಿ. ಸಖತ್ತಾಯ್ತು. ಇವತ್ತು ಕ್ಲಾಸ್ಗಳನ್ನ ವೀಕ್ಷಿಸೋಣ ಬನ್ನಿ.
ಇದು ಎರಡು ಚೆನ್ನಾಗಿದೆ ಅಂತ ಹೇಳಿದ್ರೆ ಕ್ಯಾಂಪ್.
ಫಸ್ಟು ಸರ್ದಾಯಿತು, ನಂತರ ಇವರು ಈ ಸರ್ ಮಾಡಿದ್ರು.
ನಾಡ ಹಬ್ಬ ಅಂತ ಮಾಡೋದು ಏಕೈಕ ಕರ್ನಾಟಕದ ಕನ್ನಡ, ಕನ್ನಡ, ಕನ್ನಡ.
ಇವರು ಚಪ್ಪಾಳೆ ಚಪ್ಪಾಳೆ ಅಂತಿದ್ರು. ಯಾವ ಕಾರ್ಯಕ್ರಮ ಚಪ್ಪಾಳೆ ಅಂತಿದ್ರು. ಚಪ್ಪಾಳೆ ಮೂಲಕ ಎಲ್ಲರನ್ನ ಆನಂದಿಸುತ್ತಾ ಅವರು ಆನಂದದಿಂದ ಸುದೀರ್ಘವಾಗಿ ನಮಗೆಲ್ಲ ವಿವರಣೆ ನೀಡಿದ್ರು.
ಒಂದ್ ಚಪ್ಪಾಳೆ ಹೊಡಿ
ರೆಡ್ ಕ್ರಾಸ್ ಅಂದ್ರೇನು, ರೆಡ್ ಕ್ರಾಸ್ನ ಮಹತ್ವ, ರಕ್ತ ಕೊಡೋದ್ರಿಂದ ಏನು ಇದು ಲಾಭ ಆಗುತ್ತೆ, ಎಲ್ಲ ವಿವಿಧನ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು.
ಕನ್ನಡವೇ ನಿತ್ಯ, ಒಂದು ಚಪ್ಪಾಳೆ ಹೊಡಿ.
ಇವತ್ತು ಒಳ್ಳೆ ಕ್ಲಾಸ್ಗಳಿದೆ, ಬನ್ನಿ ವೀಕ್ಷಕರು ವೀಕ್ಷಿಸೋಣ.
ಕಾಯಕವೇ ಕೈಲಾಸವಯ್ಯ, ಕಾಯಕವೇ ಕೈಲಾಸವಯ್ಯ. ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲು.
ಅವ್ನ್ ಭಾವಗೀತೆ ಯಾಕೆ ಹೇಳ್ತಾ ಗೊತ್ತಾ ಲೋಕೇಶಣ್ಣ?
ಹಾ.
ತಗಲಾಕಂಡೆ ನಾನು, ತಗಲಾಕಂಡೆ ನಾನು.
ಈ ಕಾರ್ಯಕ್ರಮ ಮೊದಲಿಗೆ ನಮ್ಮ ಜನಪದ ಸಾಹಿತ್ಯದ ಹಾಡುಗಳು, ನೃತ್ಯ ಮತ್ತು ಹರಟೆ, ಕಾಮಿಡಿ ಎಲ್ಲವನ್ನು ಮಾಡ್ತಾ ನಂತರ ಕಾರ್ಯಕ್ರಮವನ್ನು ಆರಂಭಿಸಿದ್ರು. ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಬಂದು ಆಗಮಿಸಿದರು. ನಂತರ ನಾಡಗೀತೆ ಮುಖೇನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ನೋಡಿ ವೀಕ್ಷಕರೇ, ಇವತ್ತು ಒಳ್ಳೆಯ ದಿನ, ಒಳ್ಳೆಯ ವಿಡಿಯೋಗಳಿದೆ, ಒಳ್ಳೊಳ್ಳೆ ಕಂಟೆಂಟ್ ಇದೆ, ಒಳ್ಳೊಳ್ಳೆ ಕ್ಲಾಸ್ಗಳು ನಡೆದಿದೆ. ಬನ್ನಿ, ಎಲ್ಲರೂ ಕೊನೆವರೆಗೂ ಸಹ ನೋಡಬೇಕು, ಅದನ್ನೇ ನಿಮ್ಗೆ ಕೇಳ್ಕೊತಿರೋದು. ಇವಾಗ ಉದ್ಘಾಟನೆ ದೀಪೋಚ್ಚ ಮೂಲಕ ಉದ್ಘಾಟನೆ ಮಾಡಿದ್ರು ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು.
ಮಾನ್ಯ ಸಚಿವರಿಗೆ ಮತ್ತು ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಈಗ ಒಂದು ಯುವ ರೆಡ್ ಕ್ರಾಸ್ ಕೈಪಿಡಿಯನ್ನ.
ಚಾಮರಾಜನಗರ, ಮೈಸೂರು, ಮಂಡ್ಯ, ಒಂದು ಮೈಸೂರು ವಿಭಾಗ.
ಆ ಕಾರ್ಯಕ್ರಮ ಮುಗಿಯೋಷ್ಟೊತ್ತಲ್ಲಿ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ನಂತರ ನಮ್ಗೆ ಒಳ್ಳೆ ಊಟದ ವ್ಯವಸ್ಥೆ ಇತ್ತು. ಊಟ ಆದ ನಂತರ ನಾನು ಬ್ಲಡ್ ಕೊಡೋಣ ಅಂತ ನೋಡಿದೆ, ಊಟ ಮಾಡ್ಕೊಬಾಪ ಅಂದ್ಬಿಟ್ಟು. ಊಟ ಆದ ನಂತರ ಹೋಗಿ ಸರಿ ಆಯಿತು ಬ್ಲಡ್ ಕೊಡೋಣ ಅಂತ ಹೋದ್ವಿ. ನಾನು ಬ್ಲಡ್ಡೇ ಕೊಡಬಾರ್ದು ಅಂತ ಇದ್ದೆ. ಇಲ್ಲೆಲ್ಲ ಕ್ಲಾಸ್ ಎಲ್ಲ ಕೇಳಿದ್ಮೇಲೆ ಬ್ಲಡ್ನಿಂದ ಏನು ಉಪಯೋಗ ಆಯ್ತದೆ ಅಂದರೆ ನಮಗೆ ಕೊಡೋದ್ರಿಂದ ಏನು ಉಪಯೋಗ ಮತ್ತು ಬೇರೆಯವ್ರಿಗೆ ಏನು ಉಪಯೋಗ ಅನ್ನೋ ಗೊತ್ತಾಯಿತು. ಸರಿ ಆಯ್ತಪ್ಪ ಕೊಡಲೇಬೇಕು ಏನೇ ಆಗಲಿ ಅಂದ್ಬಿಟ್ಟು ನಿರ್ಧಾರ ಮಾಡಿಬಿಟ್ಟು ಊಟ ಆದ ತಕ್ಷಣ ಬಂದು ಬ್ಲಡ್ ಕೊಟ್ಟೆ. ಬ್ಲಡ್ ಕೊಟ್ಟ ನಂತರ ನಂತರ ರೆಸ್ಟ್ ಮಾಡಿಬಿಟ್ಟು ಮತ್ತೆ ತರಗತಿಗಳು ಪ್ರಾರಂಭವಾಗಿತ್ತು. ಹೋಗಿ ನೋಡೋಣ ಅಂತ ನೋಡಿದೆ. ಅಲ್ಲಿ ನಮ್ಗೆ ಯಾಕೆ ಹಿಂಗೆ ಯಾವ ರೀತಿ ಮಾಡ್ತಾರೆ, ನಮ್ಮ ಮೆಸೇಜ್ ಕಳಿಸ್ಬಿಟ್ಟು ನಮ್ಮ ಅಕೌಂಟಿದ್ದು ದುಡ್ಡು ಯಾವ ರೀತಿ ಎತ್ಕೊಳ್ತಾರೆ ಅಂತ ಕ್ಲಾಸ್ ಮಾಡಿದ್ರು. ಅದಾದ ನಂತರ ಒಳ್ಳೆ ಸೂಪರ್ ಕ್ಲಾಸ್ ಮಾಡಿದ್ರು. ನಿಜಕ್ಕೂ ಅದು ಮರೆಯೋಕ್ಕಾಗಲ್ಲ, ಆ ಥರ ಕ್ಲಾಸ್ ಇದು. ಬಗ್ಗೆ ಸರ್ರು ಒಳ್ಳೆ ಮಾಹಿತಿ ನೀಡಿದ್ರು. ಅದರಲ್ಲೂ ಅವರು ಮಾಡ್ತಾರಲ್ಲ ಪಾಠ ಶೈಲಿ, ಬಾಡಿ ಲ್ಯಾಂಗ್ವೇಜು ಸೂಪರಾಗಿತ್ತು. ನಿಜವಾಗ್ಲೂ ಅವ್ರು ನೋಡ್ಬಿಟ್ಟು ಏನೋ ಅನ್ಸ್ಬಿಡ್ತು ನಮಗೆ. ನಿಜವಾಗ್ಲೂ ಕೇಳಿ ಇವ್ರದ್ದು ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಪಾಠ ಮಾಡ್ತಾಯಿದ್ದಾರೆ, ಯಾವ ರೀತಿ ಟೀಚ್ ಮಾಡ್ತಾಯಿದ್ದಾರೆ ಅಂತ ಸರು.
ಪ್ರತಿ ವರ್ಷ I B P S, Reserve Bank of India, S B I ಮುಂತಾದ ಸರ್ಕಾರಿ ಏನೋ ವಲಯದ ಬ್ಯಾಂಕ್ಗಳಿಂದ ಕೂಡ ಸಾವಿರಾರು ಉದ್ಯೋಗಗಳು ಕಾಲಾಗ್ತಾ ಹೋಗ್ತವೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್, ಇನ್ನಿತರ ಅನೇಕ ಏಜೆನ್ಸಿಗಳಿವೆ. ಜಸ್ಟ್ ಇಮ್ಯಾಜಿನ್, ಜಸ್ಟ್ ಇಮ್ಯಾಜಿನ್ ಹಂಗ.
ನಂತರ ಬ್ರೇಕು, ಟೀ ಕಾಫಿ ಮತ್ತು ಬಜ್ಜಿ ಕೊಟ್ಟರು. ಒಳ್ಳೆ ಬಜ್ಜಿ ತಿನ್ಕೊಂಡು ಟೀ ಕುಡ್ಕೊಂಡು ಮತ್ತೆ ಕ್ಲಾಸ್ ಸ್ಟಾರ್ಟ್ ಆಯಿತು. ಇದು ಚೆನ್ನಾಗಿತ್ತು ಇದು. ಮತ್ತು ನಮ್ಮ ಮೂಢನಂಬಿಕೆ ಬಗ್ಗೆ ಯಾವ ರೀತಿ ನೀರಲ್ಲಿ ದೀಪ ಹಚ್ಚೋದು, ಎಳನೀರಲ್ಲಿ ದೀಪ ಹಚ್ಚೋದು ಯಾವ ರೀತಿ ಮಾಡ್ತಾರೆ ಅನ್ನೋ ಮೂಢನಂಬಿಕೆಯನ್ನು ಬಯಲು ಮಾಡಾಕಿದ್ರು. ನೋಡೋಣ ಅದು ಬನ್ನಿ. ನಂತರ ಕಾರ್ಯಕ್ರಮ ಕುರಿತು ನಿಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ರಪ್ಪ ಅಂದರು. ಅದಕ್ಕೋಸ್ಕರ ನಾನು ಹೋಗಿ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿದೆ ನೋಡಿ.
ಎಲ್ಲ ಕೇಳಿದ್ಮೇಲೆ ನಾವು ದಾನಿ ಆಗ್ಬೇಕು. ನನ್ನ ಜೀವನದಲ್ಲಿ ಮುಂದೆ ನಾನು ನೂರು ವರ್ಷಗಳ ಕಾಲ ಬದುಕಿ ಸತ್ರೆ ನಾನು ಹಂಗೆ ಎಲ್ಲ ದಾನ ಮಾಡ್ಬೇಕು ಅನ್ನೋ ಮನೋಭಾವನೆ ನನ್ಗೆ ಬಂತು. ಈ ರೆಡ್ ಕ್ರಾಸ್ ವತಿಯಿಂದ ಹಾಗೂ ನಮ್ಮ ಕಾಲೇಜವರು ಹಾಗೂ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯವರು ಹಾಗೂ ನಮ್ಮ ಸರ್ ಆದಂತ ಜಯಶಂಕರ್ ಸರ್ ಈ ಅವಕಾಶವನ್ನು ದೊರಕಿಸ್ಕೊಟ್ಟಂತ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಪ್ರಖ್ಯಾತಿ ಪಡೆದಿರುವಂಥ ಬೀರೇಶ್ವರ ಸ್ವಾಮಿಯ ಕುಣಿತ ಅದು ಸಹ ಏರ್ಪಡಿಸಿದ್ರು. ನೋಡಿ ವೀಕ್ಷಕರೇ, ಕಣ್ ತುಂಬಿಸ್ಕೊಳ್ಳಿ.
ನಂತರ ಸ್ಟಾರ್ಟ್ ಆದ್ದೇ ನಮ್ಮ ಕೊಡಗು ಡ್ಯಾನ್ಸ್. ಕೊಡಗು ಡ್ಯಾನ್ಸ್ ಮಾತ್ರ ಅದ್ಭುತ, ಅದ್ಭುತದಲ್ಲೇ ಅದ್ಭುತ ಅನ್ಬೋದು. ನೋಡೋಕೆ ಚೆನ್ನಾಗಿದೆ, ಸ್ವಲ್ಪ ನಾವು ಮಾಡೋಕೆ ಕಷ್ಟ, ಯಾಕಂದ್ರೆ ನಾವು ನೋಡ್ಬಿಟ್ಟು ಮಾಡೋಕೆ ಕಷ್ಟ, ಅವ್ರಿಗೆ ಈಜಿ ಇರುತ್ತೆ. ಅವ್ರ ಹತ್ರ ಆದರೂ ಕೊನೆಗೆ ಕಲ್ತ್ಬಿಟ್ಟು ನಾವು ನೈಟ್ Fire camp ಮಾಡೋದು ಅಲ್ಲಿ ಚೆಚ್ಚಾಕ್ಬಿಟ್ವಿ. ಸಖತ್ತಾಗಿದೆ ಕೊಡಗು ಡ್ಯಾನ್ಸ್ ಅಂದರೆ, ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ ಬನ್ನಿ. ನಂತರ ನಮ್ಮನ್ನ ನಮ್ಮ ಕಾಲೇಜ್ನ ಬ್ರೂಸ್ಲಿ ಅಂತಲೇ ಪ್ರಖ್ಯಾತ ಪಡೆದಿರುವಂಥ ಪುಟ್ಟಸ್ವಾಮಿ ಅವರು ಬ್ರೂಸ್ಲಿ ಪಂಚ್ ಹಾಕಿದ್ರು. ಆ ಪಂಚು ಸಖತ್ತಾಗಿತ್ತು. ನೋಡಿ ನೋಡಿ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ನಮ್ಮ ಬ್ರೂಸ್ಲಿ. ನಂತರ ಎಲ್ಲರಿಗೂ ನೈಟ್ ಆಯಿತು, ನೈಟು ಹತ್ತು ಗಂಟೆ ಆಗ್ಬಿಡ್ತು. ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಕಾರ್ಯಕ್ರಮ ಮುಕ್ತಾಯವಾಯಿತು. ನಂತರ ಎಲ್ಲರೂ ಊಟ ಮಾಡ್ಕೊಂಡು, ಒಳ್ಳೆ ಬಿಸಿ ಬಿಸಿ ಊಟ ಮಾಡಿಕೊಂಡು ಎಲ್ಲರೂ ರೆಸ್ಟ್ ಮಾಡ್ತಾ ಒಂದು ಸ ಐದು ನಿಮಿಷ. ನೆಕ್ಸ್ಟು ಕಾರ್ಯಕ್ರಮವೇ Fire camp. ಬನ್ನಿ Fire camp ವೀಕ್ಷಿಸೋಣ. ಅದ್ಭುತವಾಗಿದೆ Fire camp. ಬನ್ನಿ.
Ready ready one two three start. ಹೂವಿನ ಬಾಣದಂತೆ.
ಕಾರ್ಯಕ್ರಮ ಮತ್ತು Fire camp ಸಹ ಮುಗೀತು. ನಂತರ ನಾವು ಮಲ್ಗೋಕೆ ಹೋಗ್ಬೇಕು. ಅದಕ್ಕೋಸ್ಕರ ಎಲ್ಲ ನಾವು ಮತ್ತು ನಮ್ಮ ಮಂಡ್ಯದ ಬಸ್ಸು ಬಸ್ಸಲ್ಲಿ ಹತ್ಕೊಂಡು ಬಸ್ಸಲ್ಲಿ ಮಾಡಿದ ಕೂಲೇನೆ ಕೂಲೆ ನೋಡಿಯಪ್ಪ ನೀವೇ.
ತಾಳಕ್ಕೆ ಸಿಗದು ಆಡಲಿ ಕೇಳು ಚಂದದ ಸಾಲು ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು ಆಡಲಿ ಕೇಳು. ಡ್ರೈವರ್ ಡ್ರೈವರ್ ಅಪ್ಪ ಡ್ರೈವರ್ ಡ್ರೈವರ್ ಮಾಂಡವ್ಯ ಬಸ್ ಮಾಂಡವ್ಯ.
ಎಲ್ಲ ವೀಕ್ಷಕರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಪಾರ್ಟ್ ತ್ರೀ ವಿಡಿಯೋದಲ್ಲಿ ಸಿಗೋಣ.